ಮಕ್ಕಳೇ, ನಾವು ಇಂದು ಒಂದು ಹೊಸ ಪದ್ಯವನ್ನು ಕಲಿಯೋಣ. ಅದರ ಹೆಸರು ಕಪ್ಪೆಯ ಹಾಡು. ಇದನ್ನು ಬರೆದವರು ಗೋಪಾಲಕೃಷ್ಣ ಶಗ್ರಿತ್ತಾಯ. ಇಲ್ಲಿ ಕವಿಯು ಕಪ್ಪೆಯ ನಿತ್ಯದ ದಿನಚರಿ ಹಾಗೂ ಮನುಷ್ಯನೊಂದಿಗೆ ಅದರ ಸಂಬಂಧ ಮತ್ತು ಅದರ ವ್ಯಕ್ತಿತ್ವದ ಕುರಿತು ವಿವರಿಸಿದ್ದಾರೆ. ಈಗ ನಾವು ಪದ್ಯದ ಸಾರಾಂಶವನ್ನು ನೋಡೋಣ. ಕಪ್ಪೆಯ ಹಾಡು, ಪಾಠ 14, ಗೋಪಾಲಕೃಷ್ಣ ಶಗ್ರಿತ್ತಾಯ. ಮಣ್ಣ ಬಣ್ಣ ನೀಲಿ ಕಣ್ಣ ಸಣ್ಣ ಜೀವಿ ನಾನು, ಸಂಜೆ ಹೊತ್ತು ಕೆರೆಯ ಸುತ್ತ ನೋಡಿರುವೆಯ ನೀನು. ಇದು ಯಾರು ಹೇಳುದು? ಇದು ಕಪ್ಪೆ ತನ್ನ ಬಗ್ಗೆ ಹೇಳುದು. ನನ್ನ ಬಣ್ಣ ಹೇಗಿದೆ ಅಂದ್ರೆ ಮಣ್ಣ ಬಣ್ಣ, ನನ್ನ ಬಣ್ಣ ಮಣ್ಣಿನ ಬಣ್ಣ. ಹಾಗೂ ಕಣ್ಣು ಹೇಗಿದೆ? ಕಣ್ಣು ನೀಲಿಯಾಗಿದೆ, ನೀಲಿ ಕಣ್ಣಿದೆ. ನಮ್ದೆಲ್ಲ ಕಪ್ಪು ಕಣ್ಣಾದ್ರೆ ಕಪ್ಪೆಯ ಕಣ್ಣು ನೀಲಿಯಾಗಿದೆ. ನೀಲಿ ಕಣ್ಣ ಸಣ್ಣ ಜೀವಿ ನಾನು, ನಾನು ತುಂಬಾ ಚಿಕ್ಕದಾದ ಜೀವಿ, ಸಣ್ಣ ಪ್ರಾಣಿ. ನಾನು ಎಲ್ಲಿ ನೋಡ್ಲಿಕ್ಕೆ ಸಿಗ್ತೇನೆ? ಸಂಜೆ ಹೊತ್ತು ಕೆರೆಯ ಸುತ್ತ ನೋಡಿರುವೆಯ ನೀನು. ನನ್ನನ್ನು ನೀನು ಕೆರೆಯ ಸುತ್ತ ನೋಡಿರುವೆಯಾ? ಯಾವಾಗ? ಸಾಯಂಕಾಲದ ಹೊತ್ತು, ಸಂಜೆ ಹೊತ್ತು ನಾನು ಕೆರೆಯ ಸುತ್ತ ನಿನ್ಗೆ ಕಾಣ್ಲಿಕ್ಕೆ ಸಿಗ್ತೀನಿ. ಹಳ್ಳಿಗಳಲ್ಲಿ ತುಂಬಾ ಕೆರೆಗಳಿರ್ತದೆ. ಆ ಕೆರೆಯ ಪಕ್ಕ ಸಾಯಂಕಾಲದ ಹೊತ್ತು ಈ ಕಪ್ಪೆಗಳೆಲ್ಲ ಇರ್ತದೆ ಕೆರೆಯ ಸುತ್ತ. ಮುಂದಕ್ಕೆ, ಬೇಸಿಗೆಯಲ್ಲಿ ನೆಲದ ಒಳಗೆ ವಾಸವಿರುವೆನು, ಸುಡುವ ಬಿಸಿಲ ಕಾಲದಲ್ಲಿ ಅಡಗಿ ಬಿಡುವೆನು. ಬೇಸಿಗೆಯಲ್ಲಿ ನಾನು ಎಲ್ಲಿರ್ತೀನಿ ಗೊತ್ತಾ? ನಾನು ನೆಲದ ಒಳಗೆ ವಾಸವಾಗಿರ್ತೀನಿ. ನೆಲದ ಒಳಗೆ ಅಂದ್ರೆ ಹೀಗೆ ಈ ತರ ಒಳಗೆ, ಅದ್ರ ಒಳಗೆ ಕೂತ್ಕೊಂಡಿರ್ತದೆ. ಯಾಕಂದ್ರೆ ಬೇಸಿಗೆಯಲ್ಲಿ ಸೂರ್ಯನ ಬಿಸಿಲು ತುಂಬಾ ಜೋರಾಗಿರ್ತದೆ, ಅದು ಕಪ್ಪೆಗೆ ತಡ್ಕೊಳ್ಳಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ಅದು ಬೇಸಿಗೆಯಲ್ಲಿ ನೆಲದ ಒಳಗೆ ವಾಸವಾಗಿರ್ತದೆ. ಸುಡುವ ಬಿಸಿಲ ಕಾಲದಲ್ಲಿ ಅಡಗಿ ಬಿಡುವೆನು. ಬಿಸಿಲು ಜೋರಿರ್ತದೆ, ಆಗ ಅದು ನೆಲದಲ್ಲಿ ಸುಡುವ ಬಿಸಿಲ ಅಡಗಿಕೊಂಡು ಇರ್ತದೆ. ಬಿತ್ತಿ ಬೆಳೆವ ಹಳ್ಳಿ ರೈತ ನನ್ನ ಗೆಳೆಯನು, ನನ್ನ ಕೊರಳ ಹಾಡಿಗಾಗಿ ಕಾಯುತ್ತಿರುವನು. ನಿಮ್ಗೆ ಹೇಗೆ ಸ್ನೇಹಿತರಿದ್ದಾರೆ, ಗೆಳೆಯರಿದ್ದಾರೆ, ಹಾಗೇನೆ ನನಗೂ ಗೆಳೆಯನಿದ್ದಾನೆ. ಅವನು ಯಾರು ಗೊತ್ತಾ? ರೈತ, ಬಿತ್ತಿ ಬೆಳೆಯುವ ರೈತ. ಈ ಬೀಜವನ್ನೆಲ್ಲ ಬಿತ್ತಿ ಬೆಳೆಯನ್ನೆಲ್ಲ ಗೋಧಿ, ರಾಗಿ, ಭತ್ತ ಎಲ್ಲ ಬೆಳೆದು ಬೆಳೆಯುವವನು ರೈತ ಅಲ್ವಾ? ರೈತ ನನ್ನ ಗೆಳೆಯ. ಅವನು ನನ್ನ ಹಾಡಿಗಾಗಿ ಕಾಯ್ತಾ ಇರ್ತಾನೆ. ಕಪ್ಪೆ ಹಾಡಿದ್ರೆ, ಕಪ್ಪೆ ವಾಟರ್ ವಾಟರ್ ಅಂತ ಹೇಳಿದ್ರೆ ಮಳೆ ಬರ್ತದೆ ಅಂತ ರೈತನಿಗೆ ಗೊತ್ತಾಗ್ತದೆ. ಇದು ಮಳೆ ಬರುವ ಸೂಚನೆ ರೈತನಿಗೆ. ರೈತ ಏನ್ ಮಾಡ್ತಾನೆ ಆವಾಗ? ಬೆಳೆ ಬೀಜಗಳನ್ನೆಲ್ಲ ತಯಾರು ಮಾಡಿ ವ್ಯವಸಾಯಕ್ಕೆ ಏನೆಲ್ಲ ಬೇಕದನ್ನು ತಯಾರು ಮಾಡ್ತಾನೆ. ಅದಕ್ಕೆ ಅವನು ಕಪ್ಪೆಯ ಕೊರಳ ಹಾಡಿಗಾಗಿ ಕಾಯ್ತಾ ಇರ್ತಾನೆ ಅಂತ ಕಪ್ಪೆ ತನ್ನ ಬಗ್ಗೆ, ತನ್ನ ಮತ್ತು ರೈತನ ಗೆಳೆತನದ ಬಗ್ಗೆ ಇಲ್ಲಿ ಹೇಳ್ತದೆ. ಮುಂದುವರೆದು, ತುಂಟ ಹುಡುಗ ನನ್ನ ಕಂಡು ಕಲ್ಲು ಎಸೆವನು, ಅವನು ಬರಲು ಮಾರು ದೂರ ಜಿಗಿದು ಬಿಡುವೆನು. ಹುಡುಗರು ನಾಟಿ ಬಾಯ್ಸ್ ಅಂತ ಹೇಳ್ತಾರೆ, ತುಂಟ ಹುಡುಗರು. ಹುಡುಗರಿಗೆ ಏನಾದ್ರು ನೋಡಿದ್ರೆ ಕೆಲವರಿಗೆ ಅಷ್ಟೇ ಕಲ್ಲು ಎಸಿಬೇಕು, ನಾಯಿ ನೋಡಿದ್ರೆ ಕಲ್ಲು ಎಸಿಬೇಕು, ಆ ತರ ಕಲ್ಲು ಎಸೆದು ಅದು ಓಡಿ ಹೋಗಿ ಇವ್ರಿಗೆ ಸಂತೋಷ ಆಗ್ತದೆ. ಆ ತುಂಟ ಹುಡುಗ ನನ್ನ ಕಂಡು ಕಲ್ಲು ಎಸೆವನು, ತುಂಟ ಹುಡುಗರು ನನ್ಗೆ ಕಲ್ಲು ಎಸಿತಾರೆ. ಪ್ರಾಣಿಗಳಿಗೆಲ್ಲ ಕಲ್ಲೆಲ್ಲ ಎಸಿಬಾರ್ದು, ನೋವು ಮಾಡ್ಬಾರ್ದು, ಅದು ತಪ್ಪು. ಆದ್ರೂ ಕೆಲವು ಮಕ್ಳು ಮಾಡ್ತಾರೆ. ಸೊ ಅಲ್ಲಿ ತುಂಟ ಹುಡುಗ ಬರ್ತಾ ಇದ್ದಾನೆ, ಅವರೆಲ್ಲ ನಂಗೆ ಕಲ್ಲೆಸಿತಾರೆ, ಅದಕ್ಕೋಸ್ಕರ ನಾನು ಅವನು ನೋಡ್ದ ಕೂಡ್ಲೆ ಮಾರು ದೂರ ಜಿಗಿದು ಬಿಡುವೆನು. ಅವ್ರು ಕಲ್ಲೆಸ್ದಾಗ ನಾನು ಮಾರು ದೂರ, ಮಾರು ದೂರ ಅಂದ್ರೆ ಸ್ವಲ್ಪ ದೂರ ಅವನ್ ಜಂಪ್ ಮಾಡ್ತೀನಿ, ಜಿಗಿದು ಬಿಡ್ತೇನೆ ಅಂತ ಕಪ್ಪೆ ಹೇಳ್ತದೆ. ಅದೋ ನೋಡು ಕೇರೆರಾಯ ಬರುತ್ತಲಿರುವನು, ಆದ್ದರಿಂದ ಈಗ ಹೋಗಿ ಮತ್ತೆ ಬರುವನು. ನೋಡು ಅಲ್ಲಿ ಕೇರೆ ಬರ್ತಾ ಇದೆ, ಕೇರೆ ಬಂದ್ರೆ ನನ್ನನ್ನು ತಿಂದ್ಬಿಡ್ತದೆ, ಬಾಯಲ್ಲಿ ಕಚ್ಚಿ ಬಿಡ್ತದೆ, ಅದಕ್ಕೋಸ್ಕರ ನಾನು ಈಗ ಹೋಗಿ ಇನ್ನೊಮ್ಮೆ ಬರ್ತೀನಿ, ಮತ್ತೆ ಬರ್ತೀನಿ. ಕೇರೆ ಅಂದ್ರೆ ಕೇರೆ, ಕೇರೆ ಅಂದ್ರೆ ಹಾವು, ಕೇರೆ ಅಂದ್ರೆ ನಂಗೆ ತುಂಬಾ ಭಯ, ಹಾಗಾಗಿ ನಾನೀಗ ಓಡಿ ಹೋಗ್ತೀನಿ, ಆಮೇಲೆ ಇನ್ನೊಮ್ಮೆ ಬರ್ತೀನಿ ಅಂತ ಕಪ್ಪೆ ಹೇಳ್ತದೆ. ಇದೇ ಈ ಪದ್ಯದ ಸಾರಾಂಶ. ಮಕ್ಕಳೇ, ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ.